ಕೊಲೆಗಾರ ಅವನು ಎಷ್ಟೇ ಚಾಣಾಕ್ಷ ಆಗಿರ್ಬೋದು, ಬಹಳ ಕ್ಯಾಲ್ಕುಲೇಟೆಡ್ ಆಗಿ ಮೆಥಾಡಿಕಲ್ ಆಗಿ ಅವನು ಕ್ರೈಮ್ ಮಾಡಿ ತಾನು ತಪ್ಪಿಸ್ಕೊಳಕ್ ಬೇಕಾದಂತ ಎಲ್ಲಾನು ಮಾಡಿರ್ಬೋದು.
ಹಾ.
ಸತ್ತವಳು ಯಾರು ಅಂತ ಗೊತ್ತಿಲ್ಲ, ಅವರಿಬ್ರು ಗಂಡ ಹೆಂಡತಿ ಬಂದಿದ್ರು ಅಂತ ಮಾತ್ರ ಎಂಟ್ರಿ ಇದೆ, ಅವ್ರು ಯಾರು ಗೊತ್ತಿಲ್ಲ, ಫೋಟೋ ಗೊತ್ತಿಲ್ಲ, ಬೇರೆ ಯಾವ ರೀತಿಯ ಮಾರ್ಕು ಇಲ್ಲ ಅಲ್ಲಿ.
ಹ್ಮ್. ಅಯ್ಯೋ.
ಅಳುವ ಸಾಯಿಸ್ತೇನೋ ಸಾಯಿಸೋ ಸಾಯಿಸೋ ಅಂತ ಏನೋ ಅವನು ಕಿರ್ಚ್ದಾಗೆ ಬಿಡ್ತೀರ ನಿನಗೆ ಇವತ್ತು ಮುಗಿಸ್ಬಿಡ್ತೀನಿ ಅಂತ ಅವನು ಬಾಯ್ಬಿಟ್ಟು ಹೇಳ್ತಾನೆ.
ಹ್ಮ್. ಹ್ಮ್.
ಸಾಯಿಸ್ತೇನೋ ಅಂತ ಅವಳು ಕೇಳಿದ್ದು ನಿಜ, ನೀನು ಬಿಡೋದಿಲ್ಲ ಅಂದಿದ್ದು ನಿಜ, ಆದ್ರೆ ಸಾಯಿಸ್ತೀನಿ ನಾ ಮಾತಿದೆ, ಕೊಂದವನು ಅವನಲ್ಲ, ಅವನು ಕುತ್ತಿಗೆಯನ್ನು ಬಿಗಿದ್ಬಿಟ್ಟು ಹೊರಟೋಗಿದ್ದಾನೆ ಅಷ್ಟೇ.
ನಿಜ. ಸಾಯಿಸಿಲ್ಲ.
ಒಂದು ಸಾವಿನ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ಪೊಲೀಸರು ಮೊದಲು ಬಂದ್ ಮಾಡೋದು ತನಿಖೆ, ಎಲ್ಲಿ ಏನೇನ್ evidence ಸಿಗುತ್ತೆ ಅಂತ ಹುಡುಕೋದು. ಆದ್ರೆ ಸಿಕ್ಕಿರೋ ಎಲ್ಲವನ್ನ ಅನುಮಾನಿಸೋದಕ್ಕಾಗೋದಿಲ್ಲ ಅಲ್ವಾ? ಹಾಗೇನೆ ಪೊಲೀಸರ ಈ ಒಂದು ಕಥೆ ಏನಂದ್ರೆ, ಅಪರಾಧಿ ಬಗ್ಗೆ ಒಂದೂನು evidence ಇಲ್ದಲೇನೆ ಪತ್ತೆ ಹಚ್ಚಿದ್ದು. ಅದ್ ಹೇಗ್ ಸಾಧ್ಯವಾಯ್ತು? evidence ಇದ್ರೇನೆ ಹುಡ್ಕೋದ್ ಕಷ್ಟ, ಹಾಗಿರುವಾಗ evidence ಇಲ್ದೆ ಹುಡುಕಿ ತಂದಿದ್ದಾದ್ರೂ ಹೇಗೆ? ಈ ಇಂಟ್ರೆಸ್ಟಿಂಗ್ ಸ್ಟೋರಿನ ನಿವೃತ್ತ ಪೊಲೀಸ್ ಅಧಿಕಾರಿಗಳಾದಂತಹ JB Rangaswamy ಅವರು ತಿಳಿಸ್ಕೊಡ್ತಾರೆ.
ಅನೂಹ್ಯವಾಗಿರೋದ್ರ ವಿಚಾರನ ಅನೂಹ್ಯ ನಮ್ಗೆ ಗೊತ್ತಿಲ್ಲ, ಏನೋ ಒಂದು ನಡೆದು ಬಿಟ್ಟಿದೆ, ಕೃತ್ಯ ನಡೆದಿರೋದು ಗೊತ್ತಷ್ಟೇ, ಯಾರು ಮಾಡಿದ್ದಾನೆ ಯಾಕೆ ಮಾಡಿದ್ದಾನೆ ಅದೆಲ್ಲ ನಮಗೆ ಗೊತ್ತಿಲ್ಲ, ಊಹೆನೂ ಮಾಡೋಕ್ಕಾಗದೇ ಇರೋಷ್ಟು ನಿಗೂಢವಾಗಿರುತ್ತೆ.
ಹಾ. ಎಸ್ ಎಸ್. ಹಾ. ಹಾ. ನಿಜ.
ಬಟ್ ನೀವು ಅದನ್ನು ತನಿಖೆ ಮಾಡ್ತಾ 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 ಅದು ಬೇರೆ ರೀತಿ ಸತ್ಯ ಬಿಚ್ಕೊಳ್ಳುತ್ತೆ.
ಹ್ಮ್. ಓಕೆ.
ಆ ಬಿಚ್ಚುವ ಕೆಲಸನ ತನಿಖಾಧಿಕಾರಿ ಬಹಳ ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ.
ಹ್ಮ್. ಓಕೆ.
ಯಾಕೆಂದ್ರೆ ಯಾವುದರಲ್ಲಿ ನಮಗೆ ಕ್ಲೂ ಸಿಗುತ್ತೆ ಯಾ ಅನ್ನೋದನ್ನ ಯಾರೂ ಹೇಳೋಕ್ಕಾಗಲ್ಲ.
ಹ್ಮ್. ಆಗತ್ತೆ.
ಅವನು ಅದನ್ನು he must search for the evidence ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಈಗ ನಾವು ಯಾವುದೇ ಒಂದು ಅಫೆನ್ಸ್ ನಡೆದಿದೆ ಅಂತಂದರೆ ನಮಗೆ ಮೊದಲನೇ ಪಾಠ ಏನಂತಂದರೆ ಕೃತ್ಯ ನಡೆದಂಥ ಸ್ಥಳದಲ್ಲಿ ಸಿಕ್ಕುವ ಎಲ್ಲ ವಸ್ತುಗಳನ್ನು ಪರಿಶೀಲಿಸಬೇಕು. ಯಾಕೆಂದರೆ ಕೊಲೆಗಾರ ಅವನು ಎಷ್ಟೇ ಚಾಣಾಕ್ಷ ಆಗಿರ್ಬೋದು, ಬಹಳ ಕ್ಯಾಲ್ಕುಲೇಟೆಡ್ ಆಗಿ ಮೆಥಾಡಿಕಲ್ ಆಗಿ ಅವನು ಕ್ರೈಮ್ ಮಾಡಿ ತಾನು ತಪ್ಪಿಸ್ಕೊಳಕ್ ಬೇಕಾದಂಥ ಎಲ್ಲನೂ ಮಾಡಿರ್ಬೋದು.
ಹಾ. ಓಕೆ.
ಅಥವಾ ಅವನ ಫಿಂಗರ್ ಪ್ರಿಂಟ್ ಏನಾದ್ರು ಬಿದ್ದುಬಿಡುತ್ತೆ ಅಂತ ಅದೆಲ್ಲ ಒರೆಸ್ಬಿಟ್ಟು ಹೋಗಿರ್ಬೋದು.
ಆದ್ರೂ
ಒರೆಸಿ ಇಲ್ಲಿ ಇಲ್ಲಿ ಕೈ ಇಟ್ಟರೆ ಇಲ್ಲೂ ಇಲ್ಲಿ ಬಿದ್ದಿರುತ್ತೆ, ಅದು ಹೇಳಕ್ಕೆ ಅವನದೊಂದು ಏನಾದ್ರು ಒಂದು ಕ್ಲೂ ಮಾಡ್ತಾನೆ.
ಆಗ ಸಿಕ್ಕ ಏನೋ ಒಂದು ಇದ್ದೇ ಇರುತ್ತಲ್ವಾ clue?
ಆ ಥರ ಆಕಸ್ ಅದಕ್ಕೇನೆ ಚಾನ್ಸ್ ಪ್ರಿಂಟ್ ಅಂತಲೇ ಹೇಳ್ತಾರೆ.
Oh okay, chance print.
ನಾವು ಸಿಕ್ಕದೇ ಚಾನ್ಸ್ ಪ್ರಿಂಟ್ ಅದು ಎಲ್ಲಿ ಬೇಕಾದ್ರೂ ಯಾವುದೋ ರೂಪದಲ್ಲಿ ಸಿಗುತ್ತೆ.
Okay. Hmm.
ಅಥವಾ ಅವನು ಸೇರ್ತಾ ಇರೋಂಥ ಸಿಗರೇಟಿನ ಬ್ರ್ಯಾಂಡೇ ಬೇರೆ ಥರ ಆಗಿರ್ಬೋದು, ಅಥವಾ ಅವನ ವ್ಯಕ್ತಿ ವಿಶಿಷ್ಟತೆನ ತೋರಿಸೋ ಅಂಥದ್ದು ಯಾವುದೋ ಒಂದು ಖರ್ಚೀಫು, ಅವನ ಪ್ರಿಯತಮೆ ಏನೋ ಒಂದು ಲೆಟ್ರ್ ಹಾಕಿ ಕೊಟ್ಟಿರ್ತಾಳೆ, ಏನೋ ಒಂದು ಬರೆದಿರ್ತಾಳೆ, ಸಮಥಿಂಗ್, ಓ ಇವನೇ ಅಂತ ಹೇಳೋ ಅಂಥದ್ದು ಯಾವುದೋ ಒಂದು ಲೆಟ್ರ್ ಬಿದ್ದಿರುತ್ತೆ.
Hmm hmm. ಬರ್ಕೊಟ್ಟಿರೋದು. ಹ್ಮ್. ಓಕೆ.
ಆದರೆ ಅದನ್ನು ತನಿಖಾಧಿಕಾರಿ ಅದು ಫಸ್ಟ್ ನೋಡಿದಾಗ ಅವ್ನಿಗೇನು ಅನ್ನಿಸದೇ ಇರ್ಬೋದು, ಅದು ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ತಾನೆ.
ಕರೆಕ್ಟ್.
ಆಮೇಲೆ ತನಿಖೆ ಮುಂದುವರೆದಾಗೆ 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 ಅದು ವೈಟಲ್ evidence ಆಗಿ ಪರಿವರ್ತನೆ. ಇಂಥದ್ದು ಏಳೆಂಟು ಕೇಸ್ಗಳಾಗಿದೆ.
ಹಾ.
ಒಂದು ಯಾವುದೋ ರತ್ನ ರತ್ನ ಲಾಡ್ಜ್ ಅಂತ ಇದೆ ನಜರ್ಬಾದ್ ಅಲ್ಲ, ಲಷ್ಕರ್ ಪೊಲೀಸ್ ಸ್ಟೇಷನ್ ಪಕ್ಕ, ಅಲ್ಲೊಂದು ಮರ್ಡರ್ ಆಯಿತು.
ಓಕೆ. ಓಕೆ.
ನಮಗೆ ಸತ್ತವಳು ಯಾರು ಅಂತ ಗೊತ್ತಿಲ್ಲ, ಅವರಿಬ್ರು ಗಂಡ ಹೆಂಡತಿ ಬಂದಿದ್ರು ಅಂತ ಮಾತ್ರ ಎಂಟ್ರಿ ಇದೆ, ಅವ್ರು ಯಾರು ಗೊತ್ತಿಲ್ಲ, ಫೋಟೋ ಗೊತ್ತಿಲ್ಲ, ಬೇರೆ ಯಾವ ರೀತಿಯ ಮಾರ್ಕು ಇಲ್ಲ ಅಲ್ಲಿ ಅಡಿ ಮೇಲೆ.
ಹ್ಮ್ ಅಯ್ಯೋ,
ಅವಳು ಕುತ್ತಿಗೆಯನ್ನು ಬಿಗಿದ್ಬಿಟ್ಟು ಹೊರಟೋಗಿದ್ದಾನೆ ಅಷ್ಟೇ.
ಓಕೆ.
ಹಾಗಿದ್ರೆ ಯಾರು ಅವನು ಇರ್ಬೋದು ಗೊತ್ತಿಲ್ಲ. ಆಮೇಲೆ ಅಲ್ಲಿ ಇದರದ್ದು ಡಸ್ಟ್ಬಿನ್ ಇರುತ್ತೆ, ಡಸ್ಟ್ಬಿನ್ನಲ್ಲಿ ಪೇಪರ್ ಇರ್ತದೆ.
ಹಾ
ಆ ಪೇಪರನ್ನು ನೋಡಿದಾಗ ಯಾವುದೋ ಒಂದು ನ್ಯೂಸ್ ಪೇಪರಲ್ಲಿ ಒಂದು ಫೋನ್ ನಂಬರ್ ಇರುತ್ತೆ ಬೆಂಗಳೂರ್ದು.
ಹ್ಮ್ ಹ್ಮ್
ಬಟ್ ಫೋನ್ ನಂಬರ್ ಇದ್ದಿದ್ದ ತಕ್ಷಣ ಆ ನ್ಯೂಸ್ ಪೇಪರು ಅವನಿಗೆ ಸಂಬಂಧಪಟ್ಟಿದ್ದು ಹೇಗೆ ಹೇಳೋಣ?
ಹಾ ಹೌದು,
ಯಾಕಂದ್ರೆ ಇಲ್ಲಿ ಯಾವುದೋ ಈ ಈ ಇದನ್ನ ಹಣ್ಣು ಕಟ್ಟಂಥ ಅಂಗಡಿಗಳಲ್ಲಿ ಆ ಪ್ಯಾಕೆಟ್ ಯಾವುದೋ ಒಂದು ಇರ್ಬೋದು, ಅದನ್ನು ಕೊನೆಗೆ ನಾವು ಕನೆಕ್ಟ್ ಮಾಡೋಕ್ಕಾಗಲ್ಲ.
ಅವರು ಕೊಟ್ಟಿರ್ತಾರೆ. ಹೌದು.
ಬಟ್ ನಮ್ಮ ಆಫೀಸರ್ ಇದ್ದರು, ಅವ್ರದ್ದು ನಾನು ಕಲೆಕ್ಟ್ ಮಾಡಿಬಿಡಿ ಎಲ್ಲನೂ, ಯಾಕೆಂದ್ರೆ ಮಹಾಜರಲ್ಲಿ ಬಂದ್ಬಿಡ್ಬೇಕು ಅಂತೇಳಿ ನಾವು ಅವತ್ತೇ ಸ್ಪಾಟಲ್ಲಿ ಸೀಸ್ ಮಾಡ್ದು ಅಂತೇಳಿ.
ಹ್ಮ್ ಓಕೆ.
ಆಮೇಲೆ ಅದ್ರದ್ದು ಎನ್ಕ್ವೈರಿ ಮಾಡ್ತಾ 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 ಅದು ಎಲ್ಲೆಲ್ಲೋ ತಿರುವು ಹೋಗಿ ಒಬ್ಬ ಅಪರಾಧಿ ನಾವು ಪತ್ತೆ ಮಾಡ್ತೀವಿ.
ವಾವ್.
ಅದರಲ್ಲಿ ಅವನಿಗೆ ಹದಿನೈದು ವರ್ಷಗಳ ಶಿಕ್ಷೆ ಆಗುತ್ತೆ.
<laughs> ಓ
There was no evidence at all. ಅವನು ಅಂತ ನೀವು ಹೇಳೋಕ್ಕಾಗದೇ ಇರೋಂಥ ರೀತಿಯಲ್ಲಿ ಆಗತ್ತೆ. ಬಟ್ ಅದು ಆ ಕೇಸಿನ ಒಂದು ದೊಡ್ಡ ಮಹತ್ವದ ತಿರುವೇನು ಅಂತಂದರೆ, ಅಪರಾಧಿ ಕೋರ್ಟಲ್ಲೇ ಒಪ್ಕೊಂಡ್ಬಿಟ್ಟ, ನಾನೇ ಕೊಲೆ ಮಾಡಿದ್ದು ಅಂತ ಅವನು ಹೇಳ್ದ.
ಓಕೆ. ಓ ಹ್ಮ್ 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 ಹ್ಮ್
ಹೀಗಾಗಿ ಕನೆಕ್ಷನ್ನು ಆಯಿತು. ಬಟ್ ಪತ್ತೆ ಮಾಡ್ಕೊಂಡು ಅವನ ತನಕ ಹೋಗೋದಿದೆ ನೋಡಿ ಆ ಪ್ರೋಸೆಸ್, ಅದು ಬೇರೆ ಇನ್ನೊಂದು ಸಂದರ್ಭದಲ್ಲೇ ಹೇಳ್ತೀನಿ ನಾನು.
ಆ ಪ್ರಾಸೆಸ್. ಹಾ
ಆದರೆ ಈಗ ನಾನು ತಾವು ಕೇಳಿದ ಪ್ರಶ್ನೆಗೆ ಹೇಳಬೇಕು ಅಂತಂದರೆ,
ಹಾ
ನಾವು ಅಂದ್ಕೊಂಡಿರ್ತೀವಿ ನಮ್ಮ ಕಣ್ಣೆದುರುಗಡೆನೇ ನಡೆದಿರುತ್ತೆ, ಅವನ ಅಪರಾಧಿ ಆಗೇ ಇರೋದಿಲ್ಲ ಆ ಥರದ್ದು.
ಹ್ಮ್ ಓ ಓಕೆ ಓಕೆ
ಈಗ ಒಂದು ಯಾವುದೋ ಒಂದು ಅಪಾರ್ಟ್ಮೆಂಟ್ ಇರುತ್ತೆ, ಅಪಾರ್ಟ್ಮೆಂಟಲ್ಲೆಲ್ಲ ಮನೆಗಳು ಸುತ್ತ, ಅಲ್ಲಿ ಯಾವುದೋ ಗಂಡ ಹೆಂಡತಿ ಇಬ್ಬರು ಒಂದು ಮನೆಯಲ್ಲಿ ಜೋರಾಗಿ ಜಗಳ ಆಗ್ತಿರ್ತಾರೆ.
ರೈಟ್. ಹ್ಮ್
ಸಾಮಾನ್ಯವಾಗಿ ಆ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಯಾವಾಗಲೂ ಜಗಳ ಅದು ಇದು ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಆಗ ಇವರು ಅಕ್ಕಪಕ್ಕದವರು ಇದೇನಿದು ಅಂತೇಳಿ, ನಾವು ಸಾಯಿಸ್ತೇನೋ ಸಾಯಿಸೋ ಸಾಯಿಸೋ ಅಂತ ಏನೋ ಅವಳು ಕಿರ್ಚ್ದಾಗೆ, ಬಿಡ್ತೀರಾ ನಿನಗೆ ಇವತ್ತು ಮುಗಿಸ್ಬಿಡ್ತೀನಿ ಅಂತ ಅವನು ಬಾಯ್ಬಿಟ್ಟು ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರಿಬ್ಬರ ನಡುವೆ ಜಗಳ ಜೋರಾಗಿ ನಡೆಯುತ್ತೆ, ಡಬ ಡಬ ಅಂತ ಏನೋ ಸೌಂಡ್ ಆಗುತ್ತೆ, ಸರಿ ಆಗುತ್ತೆ. ಇವರು ಗಂಡ ಹೆಂಡತಿರ ಜಗಳ ತಾರಕಕ್ಕೆ ಹೋಗಿದೆ, ಇದು ಮಾಮೂಲಿ ಅನ್ಕೊಂಡು ಇರ್ತಾರೆ.
ಹ್ಮ್ ಓಕೆ.
ಅಷ್ಟೊತ್ತಿಗೆ ಅವಳು ಓ ಅಂತ ಕಿರ್ಚ್ಕೊಂಡ್ಬಿಡ್ತಾಳೆ.
ಹ್ಮ್
ಕಿರ್ಚ್ಕೊಳ್ತಾಳೆ, ಅದು ಒಂಥರ ವಿಕಾರವಾದ ಸಾವಿನ ಆಕ್ರಂದನ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲರಿಗೂ ಗಾಬರಿಯಾಗಿ ಮನೆ ಒಳಗಡೆ ಇದ್ದವರೆಲ್ಲ ಅಕ್ಕಪಕ್ಕದವರೆಲ್ಲ ಬರ್ತಾರೆ. ಆ ಮನೆ ಸೈಲೆಂಟ್, ಗಂಡನೂ ಮಾತಾಡ್ತಾ ಇಲ್ಲ, ಹೆಂಡತಿ ಸತ್ತೋ ಗಂಡ ಸತ್ತೋ ಏನೂ ಗೊತ್ತಾಗ್ತಾ ಇಲ್ಲ, ಯಾರಿಗೂ ಹೋಗೋಕ್ಕೂ ಹೆದರಿಕೆ.
ಗೊತ್ತಿಲ್ಲ. ಹ್ಮ್
ಆಮೇಲೆಲ್ಲ ಸುಮ್ಮನೆ ನೋಡ್ತಾ ಇರ್ತಾರೆ. ಒಂದು ಹತ್ತೆರಡು ನಿಮಿಷ ಕಳೆದಾಗ ಗಂಡ ಒಳಗಡೆಯಿಂದ ಬರ್ತಾನೆ, ಅವನ ಬನಿಯನ್ನೆಲ್ಲ ರಕ್ತ ಆಗಿರುತ್ತೆ, ಕೈನಲ್ಲಿ ಒಂದು ಚಾಕು ಇರುತ್ತೆ.
ಹ್ಮ್ ಹಾ
ಇವ್ರು ನೋಡಿದ ತಕ್ಷಣ ಅವ್ನು ಗಾಬರಿ ಆಗ್ಬಿಡುತ್ತೆ, ಯಾಕಂದ್ರೆ ಅಕ್ಕಪಕ್ಕದವರೆಲ್ಲ ಅಲ್ಲೇ ನಿಂತು ನೋಡ್ತಾ ಇದ್ದಾರಂತೆ.
ಹಾ ಹೌದು.
ಸುಮ್ಮನೆ ಬಾಗಲ್ ತೆಗೆದವನು ಚಟ್ಟದ ಹೊಡೋಗ್ಬಿಡ್ತಾನೆ.
ಅಯ್ಯಪ್ಪ,
ಇವರೆಲ್ಲ ನೋಡ್ತಾರೆ, ಇದೇ ನೀವು ನೋಡೋದಲ್ಲ ಅಂದ್ರೆ ಅವ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಕ್ಕೆ ಇವ್ರಿಗೆ ಹೆದರಿಕೆ.
ಧೈರ್ಯ ಇಲ್ಲ, ಸಾಕು.
ಕೈನಲ್ಲಿ ಚಾ ರಕ್ತ ಸಿಕ್ತವಾದ ಚಾಕು ಇದೆ, ಸುಮ್ಮನೆ ನೋಡ್ತಾರೆ ಅಷ್ಟೇನೆ.
ಕರೆಕ್ಟ್.
ಆಮೇಲೆ ಏನಪ್ಪ ಏನಾಗಿದೆ ಅಂತ ಆಮೇಲೆ ಒಳಗಡೆ ಹೋಗಿ ನೋಡಿದ್ರೆ ಅವನ ಹೆಂಡತಿ ಇದು ಹೊಟ್ಟೆಗೆ ಚಾಕು ಹಾಕಿ ಅವಳು ಸತ್ತೋಗಿರ್ತಾಳೆ.
ಓಕೆ.
ಸೊ ಅದು ನೋಡ್ಬಿಟ್ಟು ಎಲ್ಲ ಸ್ತಂಭೀಭೂತರಾಗ್ಬಿಡ್ತಾರೆ.
ಹ್ಮ್.
ಒಂದಲ್ಲ ಅಂದರೆ ಎರಡು ಕಡೆ ಇರ್ದಿರ್ತಾರೆ, ಇರ್ದು ಸಾಯಿಸಿರ್ತಾರೆ.
ಓಕೆ. ಹಾಂ.
ಆಮೇಲೆ ಪೊಲೀಸ್ಗೆಲ್ಲ ಹೋಗುತ್ತೆ, ಎಲ್ಲ ಬಂದು ಎನ್ಕ್ವೈರಿ ಎಲ್ಲ ಮಾಡ್ತಾರೆ, ಪೋಸ್ಟ್ ಮಾರ್ಟಮ್ ಎಲ್ಲ ಆಗುತ್ತೆ.
ಫೋನ್ ಮಾಡ್ತಾರೆ. ಹ್ಮ್.
ಅಷ್ಟರಲ್ಲಿ ಇವನನ್ನ ಹಿಡ್ದಾಕ್ತಾರೆ.
ಓಕೆ.
ಹಿಡಿದು ಅವನ್ನ ಹಿಡಿದ ಮೇಲೆ ಅವ್ನ ಚಾಕು ಅಲ್ಲೇ ಎಲ್ಲ ಎಸ್ತಿರ್ತಾರೆ, ಅದು ರಿಕವರಿ ಮಾಡ್ತಾರೆ. ಯಾಕೆ ಇವನು ಸಾಯಿಸ್ತಾ ಇದ್ರು? ಇಲ್ಲ ಸ್ವಾಮಿ, ನಾನು ಸಾಯಿಸಿಲ್ಲ.
ಓ, ಹಾಂ.
ಅವಳು ಜಗಳ ಮಾಡ್ಕೊಂಡು ಏನು ಸಾಯಿಸ್ತೀಯ ಅದು ಇದು ಅಂತ ಹೇಳ್ತಾ ಇದ್ದಾಗ ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಚಾಕು ಇತ್ತು, ತಗೊಂಡು ಹೊಡ್ಕೊಂಡ್ಬಿಟ್ಲು. ಏ ಏನು ಮಾಡ್ತಾ ಇದೀಯ ಏನು ಮಾಡ್ತಾ ಇದೀಯ ಅನ್ನೋದ್ರೊಳಗಡೆ ಇನ್ನೊಂದ್ಸರಿ ಹೊಡ್ಕೊಂಡ್ಲು. ನಾನು ಅದು ಬಿಡಿಸ್ಕೊಳಕ್ ಹೋಗಿ ಇದಾಯ್ತು.
ಹ್ಮ್.
ಆಚೆ ಬಂದರೆ ಜನ ಎಲ್ಲ ನಿಂತಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಓಡ್ ಬಂದ್ಬಿಟ್ಟೆ.
ಬಟ್ ಅವ್ನು ಹೇಳಿದ ನಿಜ ಅಂತ ಹೆಂಗ್ ನಂಬೋದು?
ಅಲ್ಲ ನಿಜ, ಮತ್ತೆ ಅದು ಹೇಳಕ್ಕಾಗಲ್ಲ, ಇಲ್ಲಿ ಕಣ್ಣಾರ ಕಂಡ ಸಾಕ್ಷಿಗಳಿದ್ದಾರೆ.
ಹಾ, ಕರೆಕ್ಟ್
ಆಮೇಲೆ ಇವ್ರು ನೋಡಿರೋ ಕೇಳಿರುವ ಮತ್ತು ನೋಡಿರೋ ಇದನ್ನ ಒಟ್ಟು ನೋಡಿದ್ರೆ ಅದು ಅವನೇ ಮಾಡಿರ್ಬೇಕು, ಅವನಲ್ಲದೆ ಬೇರೆ ಯಾರು ಮಾಡಕ್ ಸಾಧ್ಯ ಇಲ್ಲ.
ಕರೆಕ್ಟ್.
ಆಮೇಲೆ ಇನ್ನಲ್ಲಿ ಇದ್ದವರೇ ಗಂಡ ಹೆಂಡತಿ. ಈಗ ಇವ್ ಯಾವ ಕಳ್ಳನು ಯಾವ ಅಪರಾಧಿನೂ ನಾನೇ ಮಾಡಿದ್ದೆ ಅಂತ ಒಪ್ಕೊಳ್ಳೋದಿಲ್ಲ.
ಹೌದು, ಜಗಳ ಬೇರೆ ಆಗ್ತಿತ್ತು. ಒಪ್ಕೊಳ್ಳಲ್ಲ.
ಸರಿ, ಇವನು ಬರೀ ಬುರುಡೆ ಹೊಡಿತಾ ಇದ್ದಾನೆ ಅಂತ ಹೇಳಿ ಅದು ಆಗುತ್ತೆ. ಆಮೇಲೆ ಪೋಸ್ಟ್ ಮಾರ್ಟಮ್ ಎಕ್ಸಾಮಿನೇಷನ್ ಕಳಿಸಿದಾಗ ಎಸ್ ಡಾಕ್ಟರ್ ನೋಡ್ಬಿಟ್ಟು yes this is self inflicted injuries.
ಹ್ಮ್, ಅಂದ್ರೆ
ಯಾಕೆ ಅಂದ್ರೆ ಅವ್ರ ಕೈಯಿಂದ ಹಾಕೊಂಡಾಗ ಆ ಬೀಳಂತ ರೀತಿ ಇದೆಯಲ್ಲ, ಹೀಗೆ ಹೋಗಿರುತ್ತೆ, ಕ್ರಾಸ್ ಹೀಗೆ ಹೊರಟೋಗಿರುತ್ತೆ ಒಳಕ್ಕೆ.
ಹಾ ಹಾ ಹಾ. ಓಕೆ ಓಕೆ.
ಇನ್ನೊಂದು ಹಿಂಗೆ ಬಗ್ದಾಗಲೂ ಹಾಗೆ ಬಂದಿರುತ್ತೆ. ಅದನ್ನು ಅವರು ಕರೆಕ್ಟಾಗಿ ಇದು ಇವಳೇ ಮಾಡ್ಕೊಂಡಿರೋಂಥದ್ದು ಅಂತ ಹೇಳಿ ಡಾಕ್ಟರ್ ಅದನ್ನು ಒಪಿನಿಯನ್ ಅವ್ರು ಕೊಡ್ತಾರೆ.
ಓ, ಓಕೆ.
ಹೀಗಾಗಿ ಬೇರೆಯವರು ದಾರಿ ಇಲ್ಲ. ಜಗಳ ಆಡಿದ್ ನಿಜ, ಸಾಯಿಸ್ತೀನೋ ಅಂತ ಅವಳು ಕೇಳಿದ್ದು ನಿಜ, ನೀನು ಬಿಡೋದಿಲ್ಲ ಅಂದಿದ್ದು ನಿಜ, ಆದ್ರೆ ಸಾಯಿಸ್ತೀನಿ ಅನ್ನೋ ಮಾತಿದೆ, ಕೊಂದವನು ಅವನಲ್ಲ.
ನಿಜ, ಸಾಯಿಸಿಲ್ಲ. ಇದು ಕರೆಕ್ಟಾಗಿ ತನಿಖೆ ಆಗದೆ ಹೋದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ.
ಹಾ, ನಿರಪರಾಧಿಗೆ ಶಿಕ್ಷೆ ಆಗುತ್ತೆ.
ನಿಜ ನಿಜ.
ಇಂಥವು ಬೇಕಾದಷ್ಟು ನಡೆಯುತ್ತೆ.
ವಾವ್, ಓಕೆ.
ಅದು ಅನೇಕ ಘಟನೆಗಳು. ಮೈಸೂರಿನಲ್ಲೇ ಒಂದು ಅತ್ಯಂತ ಸೆನ್ಸೇಷನಲ್ ಆದಂಥ ಒಂದು ಮರ್ಡರ್ ನಡೆಯುತ್ತೆ.
ಹ್ಮ್ ಹ್ಮ್
ಅದು ಅವರ ಅಪರಾಧ ಮಾಡೇ ಇರೋದಿಲ್ಲ, ಬಟ್ ಎಲ್ಲರೂ ಸಮನ್ ಪಡೆದೇ ಇರೋರು ಎಲ್ಲರೂ ಅದರ ಜೈಲಿಗೆ ಹೋಗ್ಬಿಡ್ತಾರೆ.
ಹ್ಮ್. ಓ, ಯಾವುದು ಸರ್?
ನಮಗೆ ಅದನ್ನು ನೋಡ್ತೀವಿ, ಆದರೆ ಆ ಕೇಸಲ್ಲಿ ಪೊಲೀಸ್ನವರು ಹೆಲ್ಪ್ಲೆಸ್, ಸರ್ಕಮ್ಸ್ಟೆನ್ಸಸ್ ಆಗಿದೆ.
ಓ. ಹ್ಮ್.
ಅದಕ್ಕೆ ಅದು ಅವನದೇ ಜವಾಬ್ದಾರಿ. ಯಾರು ಅಪರಾಧಿಗಳಾಗಿದ್ದಾರೆ ಅವರೇ ಅದಕ್ಕೆ ಜವಾಬ್ದಾರಿ ಹೊರತು ಬೇರೆಯವರು ಅದನ್ನ ಹೊತ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಅಯ್ಯಯ್ಯೋ. ಹ್ಮ್ ಹ್ಮ್.
ಹಾ, ಈವನ್ ಯೇಸು ಕ್ರಿಸ್ತ ಕೂಡ ತನ್ನ ಶಿಲುಬೆಯನ್ನ ತಾನೇ ಹೊರಬೇಕಾಯ್ತಂತೆ.
ತಾನೇ.
ಹಾಗೆ ಇದರಲ್ಲಿ ಬೇರೆ ಯಾರಿಗೂ ಅದನ್ನ ವರ್ಗಾಯಿಸಕ್ಕಾಗದೇ ಇರೋಂಥ ಒಂದು ಇನ್ಸಿಡೆಂಟ್ ನಡೆದಿತ್ತು.
ಹ್ಮ್. ಯಾವುದು ಸರ್?
ಅದನ್ನ ನಾನು ನೆಕ್ಸ್ಟ್ ಹೇಳ್ತೇನೆ.